Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. So ನಾನಿವತ್ತು five best home business for women part two ಮಾಡ್ತಾಯಿದ್ದೀನಿ. ಫಸ್ಟ್ ಬಂದು ಪ್ರೀ ಪ್ಲೀಟಿಂಗ್, ಸ್ಯಾರಿ ಪ್ರೀ ಪ್ಲೀಟಿಂಗು. ಇದಂತೂ ಇವಾಗ ತುಂಬ ಟ್ರೆಂಡಲ್ಲಿ ನಡೀತಾ ಇದೆ. ಮನೇಲೇ ಕೂತ್ಕೊಂಡು ಹೆಣ್ಮಕ್ಳು ಆರಾಮಾಗಿ ಈ ಕೆಲಸನ ಮಾಡ್ಬೋದು. ಬ್ರೈಡ್ಸ್ಗೆ ಮತ್ತು ಮನೇಲಿ ಯಾವುದಾದ್ರೂ ಫಂಕ್ಷನ್ಸ್ ಆಗ್ತಾಯಿದ್ರೆ ಅವ್ ಅವರಿಗೆ ಎಲ್ಲ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ಯಾರಿಗೆ ನೀವೇನಿಲ್ಲ ಅಂದ್ರೂ ತ್ರೀ ಫಿಫ್ಟಿ ಟು ಫೋರ್ ಹಂಡ್ರೆಡ್ವರೆಗೂ ಲಾಭ ಮಾಡ್ಬೋದು ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಸಿಲ್ಕ್ ಥ್ರೆಡ್ ಜ್ಯುವೆಲ್ರಿ. ಇದು ಕೂಡ ತುಂಬ ಆರಾಮಾಗಿ ಕಲ್ತ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು. ಮತ್ತು ಇದಕ್ಕೆ ಅಂತಲೇ ಪ್ಲ್ಯಾಟ್ಫಾರ್ಮ್ಸ್ ಇದೆ. ಇವಾಗ ಮೀಶೋ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಅದಕ್ಕೆಲ್ಲನೂ ನೀವು ಆ್ಯಡ್ ಕೂಡ ಮಾಡ್ಕೋಬೋದು. ಯಾಕಂದರೆ ಅದರಲ್ಲಿ ಕೂಡ ನಿಮಗಿದು ಇನ್ಕಮ್ ಬರುತ್ತೆ. ಇಲ್ಲ ಅಂತ ಅಂದರೆ ಯಾರ್ದಾದ್ರೂ ಆರ್ಡರ್ ತೊಗೊಂಡು ಮಾಡ್ಕೊಡ್ತೀವಿ ಅಂತ ಆರ್ಡರ್ ತೊಗೊಂಡು ಮಾಡ್ಕೋಬಹುದು. ಇದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. Next resin art. ಇದು ಒಂದು ತುಂಬ ಅಪರೂಪದ ಆರ್ಟ್ ಅಂತಲೇ ಹೇಳ್ಬೋದು. ಮತ್ತು ಇವಾಗ ತುಂಬ ಟ್ರೆಂಡಿಂಗಲ್ಲಿರುವಂಥ ಆರ್ಟ್. ನೀವು ಈ ಆರ್ಟನ್ನು ಏನಾದರೂ ಕಲ್ತ್ಕೊಂಡ್ರೆ ಇದರಲ್ಲಿ ನೀವು ಸಾವಿರ ಸಾವಿರ ದುಡಿಬೋದು ಮನೆಯಲ್ಲೇ ಕೂತ್ಕೊಂಡು. ಮತ್ತು ಇದು ನಿಮಗೆ ವರ್ತ್ ಅಂತಲೂ ಅನಿಸುತ್ತೆ. ಇದನ್ನು ಇವಾಗ ಎಂಗೇಜ್ಡ್ ಆಗಿರೋರು ಮತ್ತು ಮದುವೆ ಆಗಿರೋರು, ಅವ್ರ ತಾಳಿ ಆಗಿರ್ಬೋದು, ಇಲ್ಲಾಂದರೆ ಅವ್ರದ್ದು ಹಾರ ಆಗಿರ್ಬೋದು, ಅದರಲ್ಲಿ ರೆಸಿನ್ ಆರ್ಟ್ನ ಮಾಡ್ಕೋತಾರೆ. ಇದು ಕೂಡ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಯಾವುದಾದ್ರೂ ಗೃಹ ಪ್ರವೇಶಕ್ಕೆ ಇಲ್ಲ ಅಂತ ಅಂದರೆ ಮನೆಗೇನಾದರೂ ಅಲಂಕಾರ ಮಾಡ್ತೀವಿ ಅಂತ ಅಂದಾಗ ಕೂಡ ಇದನ್ನು ನಾವು ಟ್ರೈ ಮಾಡ್ಬೋದು. ಮತ್ತು ಇದು ತುಂಬ ಬೇಡಿಕೆಯಲ್ಲಿರುವಂಥ ಆರ್ಟ್ ಅಂತಲೇ ಹೇಳ್ಬೋದು. ಇವಾಗ ನೆಕ್ಸ್ಟ್ ಬಂದು clay jewellers an jewellery. So clay jewellery ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮಣ್ಣಿನಿಂದ ಮಾಡೋ ಜ್ಯುವೆಲ್ರಿ ಇದು. ಮತ್ತು ಈಸಿ ಜ್ಯುವೆಲ್ರಿ ಮೇಕಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದಕ್ಕೆಲ್ಲ ಮೌಲ್ಡ್ಸ್ ಬರುತ್ತೆ, ಮೌಲ್ಡ್ಸಿಂದ ನೀವು ಆರಾಮಾಗಿ ಮಾಡ್ಕೋಬೋದು. ಸೊ ಇದು ಕೂಡ ನಿಮಗೆ ಪ್ಲ್ಯಾಟ್ಫಾರ್ಮ್ ಇದೆ, ಮೀಶೋ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಈ ಎಲ್ಲ ಪ್ಲ್ಯಾಟ್ಫಾರ್ಮ್ಸಲ್ಲಿ ಕೂಡ ನೀವು ಇದನ್ನು ಮಾರ್ಬೋದು. ಸೇಮ್ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ಥರ ಮಾಡ್ತೀರಾ ಅದು ಕೂಡ ಮಾರ್ಕೋಬೋದು. ಮತ್ತು ಇದು ಕೂಡ ನಿಮಗೆ ಒಳ್ಳೆ ಇನ್ಕಮ್ ಬರುವಂತಹ ಬಿಸ್ನೆಸ್ ಅಂತ ಹೇಳ್ಬೋದು. Next packing business. ಇದು ಪ್ಯಾಕಿಂಗ್ ಬಿಸ್ನೆಸ್ ಬಂದು ನೀವು ಯಾವ ಥರ ಬೇಕಾದರೂ ಪ್ಯಾಕಿಂಗ್ ಮಾಡ್ಬೋದು. ಕೆಲವೊಂದು ಬೈಬ್ಯಾಕ್ ಪ್ಯಾಕಿಂಗ್ ಬಿಸ್ನೆಸ್ ಕೂಡ ಇದೆ. ಕೆಲವೊಂದು ಕಂಪ್ನಿಗಳಲ್ಲಿ ಬೈಬ್ಯಾಕ್ ತೊಗೊಳತ್ತೆ, ಅವರೇ ಮೆಟೀರಿಯಲ್ಸ್ ಕೊಟ್ಟು ಅವರೇ ಬೈಬ್ಯಾಕ್ ಕೂಡ ಮಾಡ್ತಾರೆ. ಇಲ್ಲ ಅಂತ ಅಂದರೆ ನೀವೇ ಸ್ವಂತವಾಗಿ ಈ ಥರ ಪೇಪರ್ಸ್ ಪೇಪರ್ ಕವರ್ಸ್ ಪ್ಯಾಕಿಂಗ್ ಆಗಿರ್ಬೋದು, ಇಲ್ಲ ಅಂತಂದರೆ ಪೇಪರ್ ಕವರ್ಸಿಂದ ಕಪ್ಸ್ ಮಾಡೋದಂಥದ್ದು, ಕವರ್ಸ್ ಮಾಡುವಂಥದ್ದು ಎಲ್ಲ ಮಾಡಿಕೊಂಡು ಪ್ಯಾಕಿಂಗ್ ಬಿಸ್ನೆಸ್ ಕೂಡ ಮಾಡ್ಕೋಬಹುದು. ಇಲ್ಲ ಅಂತ ಅಂದರೆ ಕೆಲವೊಬ್ಬರು ಬೈ ಅದೇ ಹೇಳಿದ್ನಲ್ಲ, ಬೈಬ್ಯಾಕ್ ಕಂಪ್ನೀಸಿಂದ ತೊಗೊಂಡು ನಾವು ಮಾಡ್ಕೋಬೋದು, ಪ್ಯಾಕಿಂಗ್ ಮಾಡ್ಕೋಬೋದು. ಯಾವ ಥರ ಅಂತ ಅಂದರೆ ಈ ಥರ ಡ್ರೈ ಫ್ರೂಟ್ಸ್ ಪ್ಯಾಕಿಂಗ್ ಆಗಿರ್ಬೋದು, ಇಲ್ಲ ಅಂತಂದರೆ ಸ್ಕ್ರಬ್ಸ್ ಪ್ಯಾಕಿಂಗ್ ಆಗಿರ್ಬೋದು ಮಾಡ್ಕೋಬಹುದು. ಸೊ ಇದೆಲ್ಲದೂ ಇನ್ನೂ ಡೀಟೇಲ್ ಆಗಿ ಬೇಕು ಅಂತ ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಒಂದೊಂದ್ರ ಬಗ್ಗೆನೇ ಇನ್ ಡೀಟೇಲ್ ಆಗಿ ವೀಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ಮತ್ತು ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.